ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ಸ್, ದುಷ್ಟ ಮನಸ್ಸಿನ ರೋಗವನ್ನು ಗುಣಪಡಿಸುವ ವೈದ್ಯ ಯಾರಪ್ಪ ಅದು ಅಂತ ಅಂದರೆ ಧ್ಯಾನ. ಪ್ರತಿಯೊಬ್ಬ ಮನುಷ್ಯನ ಉದ್ದೇಶ ಏನಾಗಿರುತ್ತೆ ಅಂತ ಅಂದರೆ, ಅವನ ಜೀವಿತ ಅವಧಿಯಲ್ಲಿ ಅತ್ಯಂತವಾಗಿ ಆರೋಗ್ಯವಾಗಿ, ನೆಮ್ಮದಿಯಿಂದ, ಸಂತೋಷವಾಗಿ, ಸುಖಕರವಾಗಿ ಜೀವನ ನಡೆಸುವುದೇ ಅವನ ಉದ್ದೇಶ ಆಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯ ಈ ಭೂಮಿ ಮೇಲೆ ಜನ್ಮ ತಗೊಂಡು ಬರುವುದು ಆ ಸುಖಕರವಾಗಿ, ಆನಂದಮಯವಾಗಿ, ನೆಮ್ಮದಿಯಿಂದ, ತೃಪ್ತಿಯಿಂದ ಜೀವನವನ್ನು ನಡೆಸುವುದು ಹೇಗೆ ಅನ್ನೋದನ್ನ ಕಲಿಯೋದು ಮತ್ತು ತಿಳಿಯುವುದಕ್ಕಾಗಿ. ಪ್ರತಿಯೊಬ್ಬ ಮನುಷ್ಯ ಆ ಜ್ಞಾನವನ್ನು ಪಡೆಯೋದಕ್ಕೆ ಅಂತಲೇ ಈ ಭೂಮಿ ಮೇಲೆ ಜನ್ಮವನ್ನು ತಗೊಂಡು ಬಂದಿರುತ್ತಾನೆ. ಆವಾಗಲೇ ಅವನು ಮಾನವ ಮಾಧವ ಆಗಲು ಸಾಧ್ಯ. ಇದರಲ್ಲಿ ಯಾರು ಯಾರಿಗೂ ಶರಣಾಗದೆ ಧ್ಯಾನಕ್ಕೆ ಅಥರ್ ಭಗವಾನ್ ಬುದ್ಧ ನೀಡಿದಂತಹ ಜ್ಞಾನ, ನಮ್ಮ ಪತ್ರೀಜಿ ನೀಡಿದಂತಹ ವರದಾನ ಆನಾಪಾನ ಸತಿ ಧ್ಯಾನ. ಈ ಧ್ಯಾನವನ್ನು ಮಾಡಿದಾಗ ನಮಗೆ ಜ್ಞಾನವನ್ನು ಹೇಗೆ ಈ ಭೂಮಿ ಮೇಲೆ ಬದುಕಬೇಕು, ಆರೋಗ್ಯವಾಗಿ, ಸುಖಕರವಾಗಿ, ಆನಂದಮಯವಾಗಿ ಜೀವನ ನಡೆಸುವುದು ಹೇಗೆ ಅನ್ನೋದು ನಮಗೆ ತಿಳಿಯುತ್ತೆ. ನಮಸ್ತೆ ಮಾಸ್ಟರ್ಸ್.